ಓಂ ಸಾಯಿರಾಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಚಂದ್ರಸಾಗರ ಕಲ್ಯಾಣ ಮಂಟಪ ಅಂತ ಅಂದ್ಬಿಟ್ಟು ashokapiller ಹತ್ರ ಇದೆಯಲ್ಲ, ಅಲ್ಲಿ jayanagar, ಅಲ್ಲಿ ನಿದರ್ಶನ saree ಅವರು ಸೇಲ್ನ ಶುಕ್ರವಾರ, ಶನಿವಾರ, ಭಾನುವಾರ, ಅಂದರೆ ನಿನ್ನೆ, ಇವತ್ತು, ನಾಳೆ 3 ದಿವಸ ಸೇಲ್ನ ಹಾಕಿದ್ದಾರೆ. ನಾನು ಪ್ರೀವಿಯಸ್ ಒಂದು ವೀಡಿಯೋದಲ್ಲಿ ಲಾಸ್ಟ್ ವೀಕು ಹೋದ ಶುಕ್ರವಾರ, ಶನಿವಾರ, ಭಾನುವಾರ ಇದರಲ್ಲಿ ವಿಜಯನಗರದಲ್ಲಿ ಹಾಕಿದ್ರು. ಒಳ್ಳೆ ರೆಸ್ಪಾನ್ಸ್ ಬಂತು ಅಂತ ಅಂದ್ಬಿಟ್ಟು ಇವಾಗ ಜಯನಗರಲ್ಲಿ ಯುಗಾದಿ ಪ್ರಯುಕ್ತ ಡಿಸ್ಕೌಂಟ್ sale ಹಾಕಿದ್ದಾರೆ. ಅಂದರೆ ನಾನು ಹೋದ ವೀಡಿಯೋದಲ್ಲೂ ಹೇಳಿದ್ದೀನಿ, ಇಲ್ಲಿ ಇದು ನಮಗೆ ಯಾವ್ಯಾವ ಎಲ್ಲ ಥರದ, ಇವಾಗ ನಾವು ಒಂದು ಸೇಲ್ಗೆ ಅಂತ ಹೋದಾಗ ಎಲ್ಲ ಥರದ ಜನಗಳ ಅಭಿರುಚಿ ಬೇರೆ ಬೇರೆ ಇರುತ್ತಲ್ಲ, ಎಲ್ಲರ ಅಭಿರುಚಿಗೂ ತಕ್ಕಂಥ ಸೀರೆಗಳಿವೆ. ಅಂದರೆ ರೇಟು ಅಷ್ಟೇ, 350ಯಿಂದ ಸ್ಟಾರ್ಟ್ ಆಗಿ, 370ಯಿಂದ ಸ್ಟಾರ್ಟ್ ಆಗಿ ಅಪ್ ಟು 14,000, 50,000 ತನಕ ಇದೆ. ಅಂದರೆ ಪ್ಯೂರ್ ಸೀರೆಗಳು, ಪ್ಯೂರ್ ಮೈಸೂರು ಸಿಲ್ಕ್, ಪ್ಯೂರ್ ರೇಷ್ಮೆ ಎಲ್ಲ ಕಡೆ ತನಕ ನೋಡಿದ್ರೆ ನಿಮಗೆ ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಒಂದೊಂದು ಪ್ರೈಸ್ ಮಾತ್ರ ನಾನು ತೋರಿಸಿದ್ದೀನಿ. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ಲ, ಇದೆಲ್ಲ ಪ್ರೈಸ್ ರೇಂಜು ಒಂದು 25, 24 ಈ ಥರ ಇದೆ. ಅದ್ರ ಮೇಲೆ 10% ಡಿಸ್ಕೌಂಟ್ ಇದೆ. ಒಂದೊಂದು 3, 4 ಇದೆ ಇವಾಗ ನಾವು ತೋರಿಸ್ತಿರೋದೆಲ್ಲ. ಆವಾಗಲೇ ಹೇಳ್ದಂಗೆ 400ರಿಂದ ಅಪ್ ಟು 50,000 ತನಕ ಇದೆ. ನೀವು ಎಲ್ಲ ನಿಧಾನಕ್ಕೆ ನೋಡ್ಬೋದು. ಅಂದರೆ ಅವರು ಕ್ಲೀನಾಗಿ ಆರ್ಗನೈಸ್ ಮಾಡಿದರು. ಲಾಸ್ಟ್ ಟೈಮು ಅಷ್ಟೇ, ಈ ಟೈಮು ಅಷ್ಟೇ. ಅಂದರೆ ಬಿಲ್ಲಿಂಗ್ ಕೌಂಟ್ರಲ್ಲಿ ಸ್ವಲ್ಪ ನಿಧಾನ ಆಯಿತು ಅಂದರೆ ಅಷ್ಟು ಜನ ಸೇರಿದರು. ಅವ್ರಿಗೆ ಅಷ್ಟು ಎಕ್ಸ್ಪೆಕ್ಟೇಷನ್ನು ಇರಲಿಲ್ವೇನೋ, ಅಷ್ಟು ಜನ ಅವ್ರಿಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ ಅವ್ರ ಪೇಜ್ ಇದೆ ಅಲ್ವಾ, ಅದನ್ನು ನೋಡಿ ಮೇಡಮ್ಗೆ ಹ್ಯೂಜ್ ಫ್ಯಾನ್ ಇದ್ದಾರೆ. ಎಲ್ಲ ಬರ್ತಾರೆ, ಬಂದಿದ್ದರು, ತುಂಬ ಜನ ಬಂದಿದ್ದರು. ತುಂಬ ಜನಜಾತ್ರೆ ಅಂತಲೇ ಹೇಳ್ಬೋದು. ಅವರು ನೀಟಾಗಿ ಆರ್ಗನೈಸ್ ಮಾಡಿದರು. ಅಂದರೆ ಆರ್ಗ್ಯಾನ್ಸಾ saree ಒಂದು ಕಡೆ, ಸಿಲ್ಕ್ saree ಒಂದು ಕಡೆ, ಸೆಮಿ ಸಿಲ್ಕ್ ಒಂದು ಕಡೆ, ಕಾಟನ್ ಒಂದು ಕಡೆ, ಈ ಥರ ಎಲ್ಲ ಕೌಂಟ್ರಲ್ಲಿ ನೇಮ್ಗಳನ್ನ ಬರೆದು ಅವರು ಆರ್ಗನೈಸ್ ಮಾಡಿದರು. ಆದರೆ ತುಂಬ ಜನ ಇದ್ದಾಗ ಏನು ಮಾಡ್ತಾರೆ ಹೇಳಿ, ಎಲ್ಲ ನೋಡಿ ನೋಡಿ ಮಿಕ್ಸಪ್ ಆಗಿಬಿಟ್ಟಿರುತ್ತೆ. ಹಂಗೆ ಕೆಲವೊಂದು ಸರಿ ಎಲ್ಲ ರೇಂಜ್ದು ಮಿಕ್ಸಪ್ ಆಗಿಬಿಟ್ಟಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ ಪ್ರೈಸ್ ಟ್ಯಾಗ್ ಇರುತ್ತಲ್ಲ, ಅದನ್ನು ನೋಡಿ ನಾವು ತೊಗೋಬೇಕಾಗುತ್ತೆ. ಆಮೇಲೆ ಕೆಲವ್ರನ್ನೆಲ್ಲ ಸೀರೆಗಳು ಅಲ್ಲಲ್ಲೇ ಅವರು ಓಪನ್ ಮಾಡಿ ಎಲ್ಲ ಹಿಂಗೆ ನೋಡಿ ಇದು ಫೋಲ್ಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಲ್ವಾ. ಆದ್ರೂ ಬಿಲ್ಲಿಂಗ್ ಆದಮೇಲೆ ಅವರು ಓಪನ್ ಮಾಡಿ ನೋಡಿ, ಏನಾದರೂ ಅಲ್ಲೇ ಓಪನ್ ಮಾಡಿ ನೋಡಿ ನಿಮ್ಗೇನಾದ್ರೂ ಇಷ್ಟ ಆಗಿಲ್ಲ ಅಥವಾ ಏನಾದರೂ ಬೇಡ ಅಂತ ಅನ್ಸಿದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡು ಅಲ್ಲೇ ಬರ್ಬೋದು. ಆ ಥರ ಫೆಸಿಲಿಟೀಸ್ ಕೂಡ ಇದೆ ನೋಡಿ. ಎಲ್ಲ ಒಬ್ಬೊಬ್ಬರು ಒಂದೊಂದು ಸೀರೆ, ಎರಡೆರಡು ಸೀರೆ ತೊಗೊಳ್ಳೋರು ತುಂಬ ರೇರು ಅಂತಲೇ ಹೇಳ್ಬೋದು. ಎಲ್ಲ ಒಂದು 10-10 ಸೀರೆ, 15 ಸೀರೆ ಈ ಥರನೇ ತೊಗೋತಾಯಿದ್ರು. ಇದೆಲ್ಲ ನೋಡಿ, ಇದೆಲ್ಲ ಇವಾಗ ಟ್ರೆಂಡಿಂಗ್ saree ಅಲ್ವಾ. ಟ್ರೆಂಡಿಂಗ್ saree ಅಂದ್ಬಿಟ್ಟು ಸ್ವಲ್ಪ ಯೂನಿಕ್ ಕಲೆಕ್ಷನ್ಸ್ ಈ ಮೇಡಮ್ ಹತ್ರ ಸ್ವಲ್ಪ ಇರುತ್ತೆ. ಅಂದರೆ ಮಾಮೂಲಿ ಸೀರೆಗಳು ಸಿಕ್ಕತ್ತೆ, ಅದ್ರ ಜೊತೆಗೆ ಯೂನಿಕ್ಕಾಗಿ ಒಂದು ಸ್ವಲ್ಪ ಜನ ಡಿಫ್ರೆಂಟಾಗಿ ಇರಬೇಕು, ಕಲರ್ ಆಗಿರ್ಬೋದು ಅಥವಾ ಡಿಸೈನ್ ಆಗಿರ್ಬೋದು ಅಂತ ಇಷ್ಟಪಡ್ತಾರೆ ಅಲ್ವಾ, ಆ ಥರದ್ದು ಸಿಕ್ಕುತ್ತೆ. ಈ ಥರದ್ದೆಲ್ಲ ಎಲ್ಲ ಕಡೆ ನಾವು ನೋಡಿರ್ತೀವಿ. ನಾನು ಆವಾಗಲೇ ಹೇಳ್ದಂಗೆ ಒಂದು sale ಅಂತ ಹೋದಾಗ ಎಲ್ಲ ಥರದ ವರ್ಗದವ್ರು ಇಷ್ಟಪಡುವಂಥ ಸೀರೆಗಳನ್ನೂ ಇರುತ್ತೆ ಅಲ್ವಾ. ಆ ಥರ ಇವರ ಸೇಲಲ್ಲೂ ಇದೆ ನಿದರ್ಶನ ಅವ್ರದ್ದು nidarshanasarees ಸೇಲ್ನಲ್ಲೂ ಇದೆ. ಇವ್ರದ್ದು ರಾಮಮೂರ್ತಿ ನಗರದಲ್ಲಿ ಅಂಗಡಿ ಇರೋದು, ಅಂದರೆ ತುಂಬ ದೂರ ಆಗುತ್ತೆ ಶಾಪು. ಅದಕ್ಕೋಸ್ಕರ jayanagar ಹತ್ರ ಈಗ ರೀಸೆಂಟಾಗಿ ಮುಂದಕ್ಕೆ ಒಂದು ಓಪನ್ ಮಾಡಬೇಕು ಸ್ಟೋರ್ನ ಅಂತ ಒಂದು ಪ್ಲ್ಯಾನಿಂಗಲ್ಲಿ ಇದ್ದಾರಂತೆ. ನೋಡೋಣ ಯಾವಾಗ ಅಂತ ಇನ್ನೂ ಅವರು ಇದು ಮಾಡಿಲ್ಲ, ಅನೌನ್ಸ್ ಮಾಡಿಲ್ಲ. ಜಾಗ ಎಲ್ಲ ನೋಡಿದಾರಂತೆ, ಸದ್ಯದಲ್ಲೇ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು. ಇವಾಗ ನೋಡ್ತಿರೋದೆಲ್ಲ ನಾವೆಲ್ಲ ಕಡೆನೂ ನೋಡ್ಬೋದು. ಆದರೆ ಕೆಲವೊಂದು ಯೂನಿಕ್ ಸ್ಯಾರಿಗಳಂತೂ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ತುಂಬ ಚೆನ್ನಾಗಿ ಇರೋವಂಥದ್ದು ಸಿಗುತ್ತೆ. ಕಲರ್ ಆಗಿರ್ಬೋದು, ತುಂಬ ಯುನೀಕ್ ಆಗಿರುತ್ತೆ. ನೋಡಿ, ನಾವು ಸೀರೆ ಯಾವ್ದಾದ್ರು ಆಗಿರ್ಬೋದು ನೋಡಿರಿ, ನಾವು ಯಾವುದನ್ನು ತಗೋತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಹೇಗೆ ಉಡ್ತೀವಿ, ನಮ್ಮ ಬಾಡಿ ಲ್ಯಾಂಗ್ವೇಜ್ ಹೆಂಗಿರುತ್ತೆ ಅದೇ ನಮಗೆ ಅದೊಂದು ಕಳೆ ತರೋದು. ಆ ಸೀರೆಯಿಂದ ನಮಗೆ ಕಳೆ ಬರುತ್ತೆ, ಅಂದರೆ ನಮ್ಮಿಂದ ಸೀರೆಗೂ ಕಳೆ ಬರುತ್ತೆ, ಎರಡೂ ಆಗುತ್ತೆ. ಅಂದರೆ ನಾವು ಬಾಡಿ ಲ್ಯಾಂಗ್ವೇಜ್ ಹೆಂಗೆ ಇಟ್ಕೋತೀವಿ, ಯಾವ ಥರ ನಡೀತೀವಿ, ಆ ಸ್ಯಾರಿನ ವೇರ್ ಮಾಡಿದ್ಮೇಲೆ ಹೆಂಗೆ ಮೇಂಟೈನ್ ಮಾಡ್ತೀವಿ, ಅದಕ್ಕೆ ಬ್ಲೌಸ್ ಹೆಂಗೆ ಸ್ಟಿಚ್ ಮಾಡಿಸಿರ್ತೀವಿ, ಜ್ಯುವೆಲ್ರಿ ಹೆಂಗೆ ಹಾಕಿರ್ತೀವಿ, ಹೇರ್ ಸ್ಟೈಲ್ ಹೆಂಗೆ ಮಾಡ್ಕೊಂಡಿರ್ತೀವಿ, ಎಲ್ಲ ಮ್ಯಾಟ್ರ್ ಆಗುತ್ತೆ. ನೀವು ತಲೆ ಸರಿಯಾಗಿ ಹೇರ್ ಸ್ಟೈಲ್ ಚೆನ್ನಾಗಿ ಮಾಡ್ಕೊಳ್ದೆ, ಜ್ಯುವೆಲ್ರಿ ಸರಿಯಾಗಿ ಹಾಕ್ಕೊಳ್ದೆ, ನೀವು 1 ಲಕ್ಷ ರೂಪಾಯಿನ ಸೀರೆ ಉಟ್ಕೊಂಡ್ರೂ ಕೂಡ ಅದು ಲುಕ್ಕಾಗಿ ಕಾಣೋದಿಲ್ಲ. ಇದು ನನ್ನ ಅಭಿಪ್ರಾಯ. ನೀವು ಎಷ್ಟು ಜನ ಅಗ್ರಿ ಮಾಡ್ತೀರಾ? ಹೇಳ್ತಾರಲ್ವ, ಊಟ ನಮ್ಮಿಚ್ಛೆ ನೋಟ ಪರರಿಚ್ಛೆ ಅಂತ. ಯಾವತ್ತಿದ್ರೂ ಅಷ್ಟೇ, ನಾವು ನೋಡೋರ್ ಕಣ್ಗೆ ಅದು ಚೆನ್ನಾಗಿ ಕಾಣಿಸ್ಬಿಟ್ರೆ, ಅಂದರೆ ಅವ್ರಿಗೂ ಇಷ್ಟಪಟ್ಟು ಅವರು ಡ್ರೆಸ್ಅಪ್ ಆಗಿರ್ತಾರೆ. ಅಂದರೆ ನೋಡೋರು ಇನ್ನೊಂದು ಸರಿ ತಿರುಗಿ ನೋಡೋ ಥರ ಇರುತ್ತೆ. ಕೆಲವೊಬ್ಬರು ಡ್ರೆಸ್ಅಪ್ ಆದರೆ ಅದು ಮುಂದೆ ಬರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಬ್ಬರು ಲೇಡಿ ಬಂದಿದ್ರಲ್ಲಿ, ನಂಗೆ ತುಂಬ ಇಷ್ಟ ಆ ಥರ ಎಲ್ಲ ಡ್ರೆಸ್ಅಪ್ ಆದರೆ ನೋಡೋದು. ಎಂತ ಒಂದು ಕಾಟನ್ ಸೀರೆನ ಅವ್ರು ಎಷ್ಟು ಚೆನ್ನಾಗಿ ಡ್ರೇಪ್ ಮಾಡಿದರು. ಬ್ಲೌಸ್ನ ಅವರು ಮಾಮೂಲಿ ಇವಾಗ ಝೂಡಿಯೋದಲ್ಲಿ ಮತ್ತು ಇಲ್ಲ ಎಲ್ಲ ಕಡೆ ಹೆಣ್ಮಕ್ಳಿಗೆ ಕ್ರಾಪ್ ಟಾಪ್ ಥರ ಸಿಕ್ಕತ್ತಲ್ಲ, ಆ ಕ್ರಾಪ್ ಟಾಪ್ನ ಹಾಕ್ಕೊಂಡು ಬ್ಲ್ಯಾಕ್ದು ಸೀರೆನ ಹೆಂಗೆ ಡ್ರೇಪ್ ಮಾಡಿದರು, ಅವ್ರು ಹೆಂಗೆ ಕ್ಯಾರಿ ಮಾಡ್ತಿದ್ರು, ಎಷ್ಟು ಚೆನ್ನಾಗಿತ್ತು. ಮುಂದೆ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ನೋಡಿ ವೈಟ್ beauty, ಇದಕ್ಕೆ ಕಾಂಟ್ರಾಸ್ಟ್ ಕಲರು, ಇದು 1300 1400 ಹಂಗಿದೆ. ಇದಕ್ಕೆ ಕಾಂಟ್ರಾಸ್ಟ್ ಡಾರ್ಕ್ ಮೆರೂನು ಅಥವಾ ಡಾರ್ಕ್ ಬ್ಲೂ ಅಥವಾ ಡಾರ್ಕ್ ಗ್ರೀನ್, ಈ ಥರ ಮೆಜೆಂಡಾ ಕಲರು, ಈ ಥರದ್ದೆಲ್ಲ ಮೆಜೆಂಟಾ ಆ ಥರದ ಕಲರ್ಗಳು ಬ್ಲೌಸ್ ಹಾಕಿದ್ರೆ ಆ ವೈಟ್ beauty ಗೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಬ್ಲ್ಯಾಕ್ beauty ಅಂತ ಅಂದ್ಬಿಟ್ಟು ಬ್ಲ್ಯಾಕ್ನ ಇಷ್ಟಪಡ್ತಾರೆ, ಕೆಲವರು ವೈಟ್ beauty ಅಂತ ವೈಟ್ನ ಇಷ್ಟಪಡ್ತಾರೆ. ಹೀಗೆ ಇವಾಗ ಎಲ್ಲ ಈಗಂತೂ ತುಂಬ ಟ್ರೆಂಡಿಂಗು ಅಂದರೆ ಸೋಬರ್ ಮೈಲ್ಡಾಗಿರೋ ಕಲರ್ ಸೀರೆಗಳನ್ನ ತುಂಬ ಜನ ಪ್ರಿಫರ್ ಮಾಡ್ತಾರೆ. ಹಾಗೆ ನೀವು ಸೀರೆಗಳನ್ನ ನೋಡ್ತಾ ಹೋಗಿ. ನಾನು ಎಲ್ಲದ್ರದ್ದು ರೇಟ್ ಹೇಳೋಕ್ಕಾಗಲ್ಲ. ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗ್ ಪ್ರೈಸಿಂದ ಎಂಡಿಂಗ್ ಪ್ರೈಸು 400ರಿಂದ 50,000 ತನಕ ಇದೆ ಅಂತ. ನೀವು ಅಲ್ಲಿ ಇವತ್ತು ನಾಳೆ 2 ದಿವಸನೂ ಇರುತ್ತೆ, ವಿಸಿಟ್ ಮಾಡಿ. ಅಕಸ್ಮಾತ್ ವಿಸಿಟ್ ಮಾಡೋಕ್ಕಾಗಲಿಲ್ವಾ, ಅವ್ರದ್ದು ಪೇಜ್ ಇದೆ, ಹೋಗಿ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲ nidarshanasarees ಅಂತ ಅಂದ್ಬಿಟ್ಟು ಹೋಗಿ ಸರ್ಚ್ ಮಾಡಿ. ಅವ್ರದ್ದು ವೆಬ್ಸೈಟ್ ಕೂಡ ಇದೆ, ಅಲ್ಲಿ ಹಾಕಿರ್ತಾರೆ, ನೀವು ಅಲ್ಲಿಂದನೂ ಕೂಡ ಪರ್ಚೇಸ್ ಮಾಡ್ಬೋದು. ನೀವು ಹತ್ರದಲ್ಲಿದ್ದರೆ, ಸರೌಂಡಿಂಗ್ಸಲ್ಲಿದ್ದರೆ ಹೋಗಿ ಫ್ಯಾಬ್ರಿಕ್ನ ಫೀಲ್ ಮಾಡಿ ನೋಡಿ ತೊಗೋಬೋದು. ಎಕ್ಸ್ಚೇಂಜ್ ಆಫರು ಕೂಡ ಇರುತ್ತೆ, ರಿಸ್ಕ್ ಇರೋದಿಲ್ಲ ಅಷ್ಟೇ. ನೋಡಿ ಈ ಥರದ್ದೆಲ್ಲ ಇದೆಲ್ಲ ಒಂದಷ್ಟು ಯೂನಿಕ್ ಆಗಿದೆ ಒಂದಷ್ಟು ಸೀರೆಗಳು. ನೋಡಿ ಈ ಥರದ್ದೆಲ್ಲ ನನಗೆ ಗೊತ್ತಿರೋ ಒಂದಷ್ಟು saree tips ನ, saree ವೇರ್ ಮಾಡೋರಿಗೆ tips ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಈಗಿನ ಕಾಲದಲ್ಲಿ ಹೇಳ್ತಾರೆ ಅಲ್ವಾ, ಅಯ್ಯೋ ಇವಾಗ ಸೀರೆನ ಯಾರೂ ಅಷ್ಟು ಪ್ರಿಫರೇ ಮಾಡಲ್ಲ, ಎಲ್ಲ ಡ್ರೆಸ್ ಹಾಕ್ತಾರೆ, ಏಜ್ ಆಗಿರೋರು ಪ್ಯಾಂಟು ಶರ್ಟ್ ಹಾಕ್ತಾರೆ ಅಂತ. ಹೌದು, ನಾನು ಹಾಕ್ತೀನಿ. ಆದರೆ ನಾವೇನೇ ಪ್ಯಾಂಟು ಶರ್ಟ್ ಹಾಕಿ ಏನೇ ಡ್ರೆಸ್ ಹಾಕಿ ಒಂದು ಸರಿ ಆ ಹಬ್ಬಗಳಿಗೆ ಸೀರೆಗಳು ಉಟ್ಟಾಗ ಅದ್ರ ಕಳೆ, ಹಬ್ಬದ ಕಳೆ ನಾವು ಸೀರೆ ಉಟ್ಟಾಗಲೇ ಬರೋದು. ಟ್ರೆಡಿಷನಲ್ ಫಂಕ್ಷನ್ಗಳಿಗೆಲ್ಲ ಸೀರೆ ಇಲ್ಲದೆ ಅದಕ್ಕೆ ಬೆಲೆನೇ ಇರೋದಿಲ್ಲ ನಮಗೆ. ಅದಕ್ಕೆ ಸೀರೆಗಿರೋ ಬೆಲೆ ಯಾವತ್ತಿದ್ರೂ ಇದ್ದೇ ಇರುತ್ತೆ, ಮುಂದಕ್ಕಿನ್ನ ಜಾಸ್ತಿ ಆಗುತ್ತೆ. ಯಾಕೆಂದರೆ ಈಗಿನ ಯಂಗ್ಸ್ಟರ್ಸು ತುಂಬ ಪ್ರಿಫರ್ ಮಾಡ್ತಾರೆ ಸೀರೆಗಳನ್ನ. ನಾವು ಅನ್ಕೋತೀವಿ ಅಷ್ಟೇ, ಆದರೆ ಅವರು ಯಂಗ್ಸ್ಟರ್ಸು ಈ ಫಂಕ್ಷನ್ಗಳಿಗೆಲ್ಲ, ಟ್ರೆಡಿಷನಲ್ ಫಂಕ್ಷನ್ಗಳಿಗೆ, ದೇವಸ್ಥಾನಗಳಿಗೆಲ್ಲ ತುಂಬ ಜನ ಪ್ರಿಫರ್ ಮಾಡ್ತಾರೆ ರೀ. ಕ್ಲೀನಾಗಿ ಒಂದು ಸಿಂಪಲಾಗಿ ಬ್ಲೌಸ್ ಹೊಲಿಸ್ಕೊಂಡು, ನೀಟಾಗಿ ಸೀರೆ ಉಟ್ಕೊಂಡು, ಹೇರ್ ಸ್ಟೈಲ್ ಮಾಡಿಕೊಂಡು, ಒಡವೆ ಏನು ಬೇಡ ಅಷ್ಟೇ ಸಾಕು, ಅವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಗೊತ್ತಾ. ನಾನು ಹೇಳಿದ್ನಲ್ಲ ಆಗಲೇ, ಮುಂದೆ ಒಂದು ಚೇರ್ ಮಾಡ್ಕೋತೀನಿ, ಒಂದು ಕ್ಲಿಪ್ಪಿಂಗ್ನ ನೋಡ್ತಾ ಹೋಗಿ ಅಂತ. ನೋಡಿ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ನಾವು ಡ್ರೇಪ್ ಮಾಡೋದ್ರ ಮೇಲೆ, ನಾವು ಕ್ಯಾರಿ ಮಾಡೋದ್ರ ಮೇಲೆ ಹೋಗುತ್ತೆ ಸೀರೆಗಳು. ನಾವು 1 ಲಕ್ಷದ ತೊಗೊಂಡ್ರು ಆಮೇಲೆ ಅದೆಲ್ಲ ವೇಸ್ಟ್ ಆಗುತ್ತೆ. ನಾವೇ ಹೆಂಗೆಂಗೋ ಡ್ರೆಸ್ಅಪ್ ಆಗಿ ಹೇರ್ ಸ್ಟೈಲ್ ಮಾಡಿಕೊಂಡು ಜ್ಯುವೆಲ್ರಿ ಹೆಂಗೆಂಗೋ ಓವರಾಗಿ ಹಾಕ್ಕೊಂಡ್ರೆ. ಯಾವತ್ತಿದ್ರೂ ನೋಡಿ, ಸ್ವಲ್ಪ ಶಾರ್ಟಾಗಿರೋರು ದೊಡ್ಡ ಬಾರ್ಡ್ರ್ ಸೀರೆಗಳನ್ನ ತೊಗೋಬಾರ್ದು, ಉಡಬಾರ್ದು. ಆವಾಗ ಇನ್ನೂ ಶಾರ್ಟಾಗಿ ಕಾಣಿಸ್ತಾರೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ನೋಡಿ. ಆಮೇಲೆ ಸ್ಟ್ರೈಪ್ಸ್ ಇರೋದು ಆ ಥರದ್ದನ್ನೆಲ್ಲ ಪ್ರಿಫರ್, ಜಾಸ್ತಿ ಜಾಸ್ತಿ ದೊಡ್ಡ ದೊಡ್ಡದು ಫ್ಲವರ್ ಇರೋವಂಥದ್ದು, ಪ್ರಿಂಟ್ಸ್ ಇರುವಂಥದ್ದು, ಈ ಥರ ಎಲ್ಲ ಸ್ಟ್ರೈಪ್ಸ್ ಇರುವಂಥದ್ದು ಅದೆಲ್ಲ ತಗೋಬಾರ್ದು, ನನ್ನ ಪ್ರಕಾರ ಉಟ್ಕೋಬಾರ್ದು. ಚಿಕ್ಕ ಸ್ಟ್ರೈಪ್ಸ್, ಒಂದು ಚಿಕ್ಕ ಬಾರ್ಡ್ರ್ ಇರುವಂಥ, ಲೈಟ್ ವೆಯ್ಟ್ ಇರುವಂಥ ಸೀರೆನ ನೀಟಾಗಿ ಡ್ರೇಪ್ ಮಾಡಿಕೊಂಡ್ರೆ ಅವರು ಈ ಥರ ಲಾಂಗ್ ಬಾರ್ಡ್ರು ತಗೋಬಾರ್ದು. ಇದೆಲ್ಲ ತುಂಬ ಉದ್ದಕ್ಕಿರ್ತಾರಲ್ಲ ಅಂಥವ್ರಿಗೆ ಸೂಟ್ ಆಗುತ್ತೆ. ತುಂಬ ಉದ್ದಕ್ಕಿರೋರು ಶಾರ್ಟ್ ಬಾರ್ಡ್ರು, ಸ್ಮಾಲ್ ಬಾರ್ಡ್ರು ಅದೆಲ್ಲ ಉಟ್ಕೊಂಡ್ರೆ ಅಷ್ಟು ಲುಕ್ಕಾಗಿ ಕಾಣೋದಿಲ್ಲ. ದೊಡ್ಡ ಬಾರ್ಡ್ರು ಉಟ್ಕೊಂಡು ನೀಟಾಗಿ ಒಂದು ದಪ್ಪ, ಉದ್ದಕ್ಕಿರೋರ್ಗೆ ಹೇಳ್ತಾ ಇರೋದು, ದಪ್ಪದು ಬೀಟ್ಸ್ ಇರೋವಂಥ ಒಂದು ಜ್ಯುವೆಲ್ರಿ ಹಾಕ್ಕೊಂಡು ಇಯರಿಂಗ್ಸ್ ಹಾಕ್ಕೊಂಡ್ರೆ ಅಂದರೆ ಇಯರಿಂಗ್ಸ್ ಅಂದರೆ ದೊಡ್ಡದು ಹಾಕೋಬಾರ್ದು. ನೆಕ್ ಪೀಸ್ ದೊಡ್ಡದಾಗಿದ್ದರೆ ಇಯರಿಂಗ್ಸ್ ಚಿಕ್ಕದಾಗಿರಬೇಕು. ಇಯರಿಂಗ್ಸ್ ದೊಡ್ಡದಾಗಿದ್ದರೆ ಕೆಲವ್ರು ಪ್ರಿಫರೇ ಮಾಡಲ್ಲ, ನೆಕ್ ಪೀಸ್ ಹಾಕ್ಕೊಂಡೇ ಇರಲ್ಲ. ದೊಡ್ಡ ದೊಡ್ಡ ಜುಮ್ಕ, ಆಮೇಲೆ ಚಾಂದ್ಬಾಲಿ ಅದೆಲ್ಲ ದೊಡ್ಡದು ಹಾಕ್ಕೊಂಡು ಹಂಗೆ ಹೇರ್ ಸ್ಟೈಲ್ನ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ, ಆ ಲುಕ್ಕು ಚೆನ್ನಾಗಿರುತ್ತೆ. ಇದೆಲ್ಲ ಕೆಲವೊಂದು tips. ಹಂಗೇ ನಾವು ಸೀರೆ ಬಗ್ಗೆ tips ಹೇಳ್ತಾ ಹೋಗ್ತಿದ್ನಲ್ಲ, ಯಾವತ್ತಿದ್ರೂ ಪ್ಯೂರ್ ರೇಷ್ಮೆ ಸೀರೆಗಳನ್ನ, ಸಿಲ್ಕ್ ಸೀರೆಗಳನ್ನ ಕಾಟನ್ ಬ್ಯಾಗ್ ಸಿಗ್ತಾ ಇದೆ ಇವಾಗ. ಅದರಲ್ಲಿ ಕ್ಲೀನಾಗಿ ಫೋಲ್ಡ್ ಮಾಡಿ ಇಡಬೇಕು. ಅದ್ರ ಒಳಗಡೆ ಮಾಯ್ಶ್ಚರೈಸ್ ಇರಬಾರ್ದು, ಅಂದರೆ ಒದ್ದೆ ಅಂಶ ಬಿಡಬಾರ್ದು. ಆವಾಗ ಸಿಲ್ಕ್ ಸೀರೆಗಳೆಲ್ಲ ಹಾಳಾಗೋಗುತ್ತೆ. ಆಮೇಲೆ ಫೋಲ್ಡ್ ಮಾಡಿಟ್ಟಿರೋದನ್ನ ನಾವು ಅಟ್ಲೀಸ್ಟ್ ಒಂದು 3 ಮಂತ್ಸ್ಗೋ 4 ಮಂತ್ಸ್ಗೋ ಒಂದು ಸರಿ ಇನ್ನೊಂದು ಸರಿ ಅದನ್ನು ಓಪನ್ ಮಾಡಿ ಒಂದು ಸ್ವಲ್ಪ ನೆರಳಲ್ಲಿ, ಬಿಸಿಲಲ್ಲಿ ಹಾಕ್ಬಾರ್ದು, ನೆರಳಲ್ಲಿ ಅದನ್ನ ಒಣಗಿಸ್ಬಿಟ್ಟು ಒಂದು ಚಾಪೆ ಹಾಕಿ ಹರಡಿ ಗಾಳೀಲಿ ನೆರಳಲ್ಲಿ ಒಣಗಿಸ್ಬಿಟ್ಟು ನೀರು ಬೀಳಿಸ್ಬಾರ್ದು. ಅದನ್ನು ಮುಂಚೆ ಫೋಲ್ಡ್ ಮಾಡಿದ್ವಲ್ಲ ಆ ಥರ ಅಲ್ಲದೆ ರಿವರ್ಸ್ ಫೋಲ್ಡ್ ಮಾಡಿ ಇಡಬೇಕು. ಇಲ್ಲಾಂದರೆ ನಾವು ಫೋಲ್ಡ್ ಮಾಡಿರೋದನ್ನ ಬಿಚ್ಚದೆ ಹಂಗೆ ಇಟ್ಟರೆ ಕಟ್ ಬಂದ್ಬಿಡುತ್ತೆ ಸೀರೆಗಳಲ್ಲಿ, ಸಿಲ್ಕ್ ಸ್ಯಾರಿಗಳಲ್ಲಿ ಹಂಗೆ. ಅದಕ್ಕೋಸ್ಕರ ಆಮೇಲೆ ಈ ಥರ ಹುಳ, ಆಮೇಲೆ ಈ ಥರ ಜಿರಳೆ ಇದೆಲ್ಲ ಇರುತ್ತಲ್ಲ, ಅದರಿಂದ ಅವಾಯ್ಡ್ ಮಾಡಬೇಕು. ನೀಟಾಗಿ ಕಾಟನ್ ಬ್ಯಾಗ್ ಆಗಿ ಇಡಬೇಕು. 3 ಮಂತ್ಸ್ 4 ಮಂತ್ಸ್ಗೊಂದ್ಸರಿ ನೆರಳಲ್ಲಿ ಒಣಗಿಸಿ ಗಾಳಿ ಆಡೋ ಕಡೆ ಬೇರೆ ಥರ ಫೋಲ್ಡ್ ಮಾಡಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ತುಂಬ ವರ್ಷದ ಈಗ ಹೇಳ್ತಾರಲ್ವ, ಇದು ನಮ್ಮ ಅಜ್ಜಿದು, ಇದು ನಮ್ಮ ಅಮ್ಮಂದು, ಇದು ನಮ್ಮ ಮುತ್ತಜ್ಜಿದು ಅಂತ ಎಷ್ಟೊಂದು ಜನ ನಾವು ಪ್ರಿಸರ್ವ್ ಮಾಡಿ ಇಟ್ಕೊಂಡಿರ್ತೀವಿ ಅವ್ರ ಸೀರೆಗಳನ್ನ, ಅವ್ರ ನೆನಪುಗಳಿಗೋಸ್ಕರ. ಇದು ನೋಡಿ, ಇದು ನಯನತಾರ ಇತ್ತೀಚೆಗೆ ಉಟ್ಕೊಂಡು ಟ್ರೆಂಡ್ ಆಗಿರುವಂಥ saree ಆಯಿತಾ. ಇದು ನೋಡೋಕ್ಕೆ ಬರೀ ಚೆಕ್ಸ್ ಚೆಕ್ಸ್ ಒಂಥರ ಶರ್ಟ್ ಪೀಸ್ ಥರ ಕಾಣಿಸ್ಬೋದು, ಆದರೆ ಅದು ಟ್ರೆಂಡ್ ಆಗಿದೆ ನೋಡಿ. ನೀವು ನಯನತಾರ ಸೀರೆ, ನಯನತಾರದ್ದು ಯಾವ್ದಾದ್ರು ಕ್ಲಿಪ್ಪಿಂಗ್ಸಲ್ಲಿ ಅಬ್ಸರ್ವ್ ಮಾಡಿ ನೋಡಿ, ತುಂಬ ಟ್ರೆಂಡಿಂಗಲ್ಲಿದೆ ಆ ಸೀರೆ. ಅದು ಬಿಟ್ಟರೆ ನಂಗೆ ಇದು ತುಂಬ ಇಷ್ಟ ಆಯಿತು ರೀ. ಇದು ಒಂದು ಇದಾಗಿರ್ಬೋದು, ಫ್ಲವರ್ ಡಿಸೈನ್ ಆಗಿರ್ಬೋದು, ಒಂಥರ ವೈಟು ಅಲ್ಲ, ಆಫ್ ವೈಟ್ ಅಂತಾರಲ್ಲ ಆ ಥರ, ಅದ್ರ ಮೇಲೆ ಪಿಂಕ್ ಕಲರ್ ಫ್ಲವರ್ಸು ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಕಾಟನ್ನು, ಇದು ತುಂಬ ಚೆನ್ನಾಗಿದೆ. ಅಂದರೆ ಹುಡುಕ್ಬೇಕು ನೋಡಿ, ಯುನೀಕ್ ಸೀರೆಗಳು ಬೇಕು ಅಂತಂದರೆ ಸ್ವಲ್ಪ ಪೇಷನ್ಸಿಂದ ಹುಡುಕ್ಬೇಕು. ಅಲ್ಲಿ ನೀವು ಬೆಳಗ್ಗೆ ಹೋಗಿ, ಬೆಳಗ್ಗೆ 10ರಿಂದ ಸಂಜೆ 10ರ ತನಕ ಓಪನ್ ಇರುತ್ತೆ. ನೀವು ಬೆಳಗ್ಗೆ 10ರಿಂದ ಸಂಜೆ 10ರ ತನಕ ನಿಮಗೆ ಟೈಮ್ ಇದ್ದರೆ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬೋದು. ಆಮೇಲೆ ಹಾಫ್ ಆನ್ ಅವರ್ಗೆ ಒಂದು ಸರಿ ಈ ಥರ ಹೊಸ ಸೀರೆನ ರಿಲೀಸ್ ಮಾಡ್ತಾ ಇರ್ತಾರೆ. ಅಂದರೆ ಅಫೋರ್ಡಬಲ್ ಪ್ರೈಸ್ದು ಮೇಡಮ್ ಉಟ್ಟಿರ್ತಾರಲ್ವಾ, ಆ ಸೀರೆಗಳನ್ನ ರಿಲೀಸ್ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ, ಒಳ್ಳೆ ಹಾಟ್ ಕೇಕ್ ಥರ ಬಿಸಿ ಇದೇನು ತುಪ್ಪದ ದೋಸೆ sale ಆಗುತ್ತಲ್ಲ ಆ ಥರ ಎಲ್ಲ ಹೋಗಿ ಈ ಥರ ಕ್ಯಾಚ್ ಕ್ಯಾಚ್ ಇಟ್ಕೋತಾ ಇದ್ರು. ಇದೆಲ್ಲ ನೋಡಿ, ಇದೆಲ್ಲ 1100 ರೂಪಾಯಿ 10% ಡಿಸ್ಕೌಂಟ್ ಅಂತ ಆ ಥರ ಇತ್ತು ಇಕ್ಕತ್ ಸೀರೆ. ಇದು ಇದೆ ಸೀರೆಗಳು. ಇದು ಅಷ್ಟೇ 1300, 1400ರಲ್ಲೆಲ್ಲ ಇದೆ. ತುಂಬ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ನಾನು ಹೇಳಿದ್ನಲ್ಲ, ಎಲ್ಲ ಥರದ ಸೀರೆನೂ ಇರೋದ್ರಿಂದ ಹೋದ ತಕ್ಷಣ ಕೆಲವರು ಅಯ್ಯೋ ಇದೇನು ಎಲ್ಲ ಕಡೆ ಸಿಗೋ ಥರ ಸೀರೆನೇ ಇದೆ, ನಾವು ಇಷ್ಟು ದೂರದಿಂದ ಬಂದ್ವಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನೋಡಿ, ಈ ಥರ ಎಲ್ಲ ಸ್ವಲ್ಪ ಪೇಷನ್ಸಿಂದ ಹುಡುಕಿದ್ರೆ ಖಂಡಿತ ನಮ್ಗೆ ಬೇಕಾಗಿರುವಂಥ ಸೀರೆ ನಮಗೆ ಸಿಕ್ಕೇ ಸಿಕ್ಕತ್ತೆ, ಆಯಿತಾ. ಆಮೇಲೆ ಇವಾಗ ಮದುವೆ ಎಲ್ಲ ಸ್ಟಾರ್ಟ್ ಆಯಿತು, ಮದುವೆ ಸೀಸನ್ನು ಅಥವಾ ಗೃಹ ಪ್ರವೇಶ ಏನಾದ್ರು ಫಂಕ್ಷನ್ಗಳಿಗೆ ಬೇರೆಯವ್ರಿಗೆ ಯಾರಿಗಾದ್ರು ಸೀರೆ ಉಡಿಸ್ಬೇಕು ಅಂತಿದ್ರು ಕೂಡ ಅಫೋರ್ಡಬಲ್ ರೇಂಜಲ್ಲಿ ಡಿಸ್ಕೌಂಟಲ್ಲಿ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ ಸೀರೆಗಳು ಸಿಕ್ಬಿಡುತ್ತೆ. ನಾನು ಹೇಳಿದ್ನಲ್ಲ, ಇದೆಲ್ಲ ಪ್ಯೂರ್ ಸೀರೆಗಳು, ರೇಷ್ಮೆ ಸೀರೆ, ಪ್ಯೂರ್ ರೇಷ್ಮೆ ಸೀರೆ, ಪ್ಯೂರ್ ಮೈಸೂರು ಸಿಲ್ಕು, ಆಮೇಲೆ ಪ್ಯೂರ್ ಇಕ್ಕತ್ತು, ಈ ಥರ ಸೀರೆಗಳು ತುಂಬ ಚೆನ್ನಾಗಿವೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಎಲ್ಲ ಕಡೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಬೇಡಿ, ಎಲ್ಲ ಕಡೆ ಸಿಗುವಂಥ ಸೀರೆಗಳು ಇವೆ, ಯುನೀಕ್ ಆಗಿರೋವು ಇವೆ. ನಾವೊಂದು ಸ್ವಲ್ಪ ಹುಡುಕ್ಬೇಕು ಪೇಷನ್ಸಿಂದ. ನೀವು ಇವಾಗ ಇವತ್ತು ನಾಳೆ ಹೋಗೋಕ್ಕಾಗದೇ ಇರೋರು ಅವ್ರದ್ದು ವೆಬ್ಸೈಟ್ ಇದೆ, nidarshanasarees ಅಂತ ಅಂದ್ಬಿಟ್ಟು, ಅಲ್ಲೋಗಿ ವಿಸಿಟ್ ಮಾಡಿ ನನ್ನ ಚಾನಲ್ ನೇಮ್ ಹೇಳಿ ಒಂದು ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ, ಆಯಿತಾ. ಆಮೇಲೆ ನಾವು ಡ್ರೆಸ್ಅಪ್ ಆಗೋದನ್ನ ಮೇಡಮ್ ಶಾರ್ಟ್ಸ್ ಹಾಕ್ತಾ ಇರ್ತಾರೆ ನೋಡಿ ಅವರ ಚಾನಲ್ನಲ್ಲಿ. ಅದನ್ನು ನೋಡಿ ಕೂಡ ನಾವು ತಿಳ್ಕೊಬೋದು. ಅವ್ರು ಏನೂ ಹೇರ್ ಸ್ಟೈಲ್ ಓವರಾಗಿ ಮಾಡಲ್ಲ, ಅವ್ರು ಹಾಕೋ ಜ್ಯುವೆಲ್ರಿ ಆಗಿರ್ಬೋದು, ಅವ್ರು ಸಿಂಪಲ್ saree 700 800 ಸೀರೆಗಳನ್ನು ಕೂಡ ಎಷ್ಟು ನೀಟಾಗಿ ಡ್ರೇಪ್ ಮಾಡಿರ್ತಾರೆ, ಎಷ್ಟು ನೀಟಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸಿರ್ತಾರೆ. ಅದನ್ನು ನೋಡಿದ್ರೆ ನಮಗೆ ಸ್ಟೈಲಿಂಗ್ tips ಸಿಕ್ಬಿಡುತ್ತೆ. ಅಂದರೆ ನಮಗೆಲ್ಲ ಬಿಟ್ಬಿಡಿ, ಇವಾಗ ನಮಗೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಒಂದು ಅಪ್ ಟು 40 ಪ್ಲಸ್ 50 ಆದವ್ರಿಗೆ ಅಷ್ಟೊಂದು, ಕೆಲವ್ರಿಗೆ ನನ್ನಂಥವ್ರಿಗೆ ನೀಟಾಗಿ ಡ್ರೇಪ್ ಮಾಡ್ಕೊಳ್ಳೋದು, ಸೀರೆ ಕ್ಯಾರಿ ಮಾಡೋದು ಇದೆಲ್ಲ ನನಗೆ ಕಷ್ಟ ಅನಿಸುತ್ತೆ. ಆದರೆ ಇಷ್ಟ ಇರೋರು ತುಂಬ ಜನ ಎಷ್ಟೇ ದಪ್ಪ ಇದ್ದರೂ ಎಷ್ಟೇ ಏಜ್ ಆದರೂ ನೀಟಾಗಿ ಮೇಂಟೈನ್ ಮಾಡ್ತಾ ಇರ್ತಾರೆ, ಉಟ್ಕೊಂಡು ನೀಟಾಗಿ ಕ್ಯಾರಿ ಮಾಡ್ತಾ ಇರ್ತಾರೆ. ಹಂಗೆ ತುಂಬ ಜನ ಇರ್ತಾರೆ. ನೋಡಿ, ಇದು ಮೇಡಮ್ ಉಟ್ಟಿದ್ರು, ಇದು 2000 ಚಿಲ್ಲರೆ ಅಂತ ಅನಿಸುತ್ತೆ. ನೋಡೋಕ್ಕಿಷ್ಟು ಹಿಂಗೆ ಒಂಥರ ಕಾಣಿಸುತ್ತೆ, ಆದರೆ ಅವ್ರು ಡ್ರೇಪ್ ಮಾಡಿರೋದನ್ನ ನಾನು ಕ್ಲಿಪ್ಪಿಂಗ್ ಹಾಕ್ತೀನಿ ವೀಡಿಯೋದಲ್ಲಿ ನೋಡಿ. ನಾನು ಅದಕ್ಕೆ ಹೇಳೋದು, ನಾವು 1 ಲಕ್ಷದ ಸೀರೆ ತಗೊಳ್ಳಿ, ಅದು 700 ರೂಪಾಯಿಂದ 800 ರೂಪಾಯಿನ ಸೀರೆ ತಗೊಳ್ಳಿ, ನಾವು ಯಾವ ರೀತಿ ಅದನ್ನು ಕ್ಯಾರಿ ಮಾಡ್ತೀವಿ ಅದ್ರ ಮೇಲೆ ಡಿಗ್ನಿಟಿ ನಮಗೆ ಸಿಕ್ಕತ್ತೆ ಅಂತ. ಇನ್ನೊಂದಷ್ಟು tips ಹೇಳಬೇಕು ಅಂತಂದರೆ ನೋಡಿ, ನಾನು ಹೇಳ್ತೀನಿ, ನಿಮ್ಗೆ ಹೊಸ ಸೀರೆಗಳು ಬೇಕು ಅಂತಂದರೆ ನಾವು ತೊಗೊಂಡಿರ್ತೀವಲ್ಲ ಇವಾಗ ಅಜ್ಜಿದು ಅಮ್ಮಂದು ಈ ಥರ ಟಿಶ್ಯೂ ಸ್ಯಾರಿಗಳಲ್ಲಂತೂ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇವೆ ರೀ. ಈ ಥರದ್ದೆಲ್ಲ ನೋಡಿ, ಇವರೇ ನಾನು ಹೇಳಿದ್ದು ಕಾಟನ್ ಸೀರೆ ಒಂದು ಕ್ರಾಪ್ ಟಾಪ್ ಹಾಕ್ಕೊಂಡು ಅವ್ರು ಎಷ್ಟು ಚೆನ್ನಾಗಿ ಸ್ಟೈಲಿಂಗ್ ಮಾಡ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ತಿದ್ದಾರೆ, ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅನ್ನೋದನ್ನ ನೋಡಿ ನನಗೆ ತುಂಬ ಇಷ್ಟ ಆಯಿತು. ಅವ್ರನ್ನ ಕೇಳಿಬಿಟ್ಟೆ ನೋಡಿ, ಅವ್ರು ಎಷ್ಟು ಹ್ಯಾಪಿ ನೋಡಿ, ಅವ್ರು ನಾವು ಸಂತೋಷವಾಗಿರೋದು ಒಳಗಿಂದ ಇರಬೇಕು ಅಂತಾರಲ್ಲ, ಇವ್ರನ್ನ ನೋಡಿ ಕಲ್ತ್ಕೋಬೇಕು ಅಂತ ಅನ್ನಿಸ್ತು. ಒಂದು ಕ್ಲಿಪ್ಪಿಂಗಿಗೆ ತಗೋತೀನಿ ಅಂತಂದೆ, ಇಷ್ಟು ಹ್ಯಾಪಿಯಾಗಿ ಅವರು ಬಂದು ಪೋಸ್ ಕೊಟ್ಟರು, ತುಂಬ ಇಷ್ಟ ಆಯಿತು ನನಗೆ. ಇವರೇ ಮೇಡಮ್ಮು ನೋಡಿ, ಆ ಸೀರೆ ತೋರಿಸಿದ್ನಲ್ಲ ಬ್ಲ್ಯಾಕ್ ಸೀರೆ, ನಮಗೆ ನೋಡೋಕೆ ಹಂಗೆ ಕಾಣಿಸುತ್ತೆ, ಆದರೆ ಅವ್ರು ಡ್ರೇಪ್ ಮಾಡಿರೋದು, ಅವ್ರ ಹೇರ್ ಸ್ಟೈಲು, ಅವ್ರ ಜ್ಯುವೆಲ್ರಿ ಎಲ್ಲ ನಮಗೆ ಅವ್ರ ವೀಡಿಯೋಗಳನ್ನ ನೋಡ್ತಾ ಇದ್ದಂಗೆ ನಮಗೆ ಒಂದಷ್ಟು ಸ್ಟೈಲಿಂಗ್ tips ಕೂಡ ಸಿಕ್ಕತ್ತೆ ನಮಗೆ. ಇದೆಲ್ಲ ಕಲಂಕಾರಿ ಮತ್ತು ಕಂಚಿ ಬಾರ್ಡ್ರ್ ಥರ ಬರುತ್ತೆ, 2000 ಥರ. ನೋಡಿ, ಇದೇ ಸೀರೆ ನಮಗೆ ನೋಡೋಕ್ಕಷ್ಟು ಡಲ್ಲಾಗಿ ಕಂಡ್ರೂ ಅವ್ರು ಉಟ್ಟಿರೋ ರೀತಿಲಿ ನೋಡಿ ಎಷ್ಟು ಎಲಿಗೆಂಟಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ನಾನು ಹೇಳಿದ್ದು. ಆಮೇಲೆ ಇನ್ನೊಂದಷ್ಟು ಅಂತಂದರೆ, ನಾನು ಆವಾಗಲೇ ಹೇಳ್ದಂಗೆ ಈಗ ಅಜ್ಜಿ ಕೊಟ್ಟಿದ್ದು, ಅಮ್ಮ ಕೊಟ್ಟಿದ್ದು ಆ ಥರ ಸೀರೆಗಳನ್ನ ನಾವು ಪ್ರಿಸರ್ವ್ ಮಾಡ್ಕೊಳ್ಳೋದು ಒಳ್ಳೆಯದು. ಆದರೆ ನಾವು ದಿನ ಇವಾಗ ವರ್ಷಕ್ಕೆ ಹಬ್ಬಗಳು ಬರ್ತಾ ಇರುತ್ತೆ. ಕೆಲವು ಹೆಂಗಸರು ಪ್ರತಿ ಒಂದು ಹಬ್ಬಕ್ಕೂ ಅವರು ಸೀರೆಗೆ ಹೊಸ ವಾರ್ಡ್ರೋಬ್ಗೆ ಹೊಸ ಸೀರೆಗಳು ಬರ್ತಾ ಇರುತ್ತೆ. ಆಮೇಲೆ ಟ್ರೆಂಡಿಗೆ ಚೇಂಜ್ ಆಗ್ತಾ ಇರುತ್ತೆ, ನ್ಯೂ ನ್ಯೂ ಪ್ಯಾಟ್ರನ್ ಬರ್ತಾ ಇರುತ್ತೆ, ಹೊಸ ಹೊಸ ಡಿಸೈನ್ಸ್ ಬರ್ತಾ ಇರುತ್ತೆ. ಎಲ್ಲ ತೊಗೋಬೇಕು ಅಂತ ಹೆಣ್ಮಕ್ಳಿಗೆ ಎಸ್ಪೆಷಲಿ ಆಸೆ ಇದ್ದೇ ಇರುತ್ತೆ. ಆದರೆ ಎಲ್ಲ ತಂದು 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 ಗುಡ್ಡೆ ಹಾಕ್ಕೊಂಡ್ರೆ ನೋಡಿದವರು ಅಂತ ಇರ್ತಾರೆ ನಮ್ಮ ಮನೆಗಳಲ್ಲಿ, ಅಯ್ಯೋ ಇಷ್ಟೊಂದು ಸೀರೆ ತಂದು ಗುಡ್ಡೆ ಹಾಕ್ಕೊಂಡಿದ್ಯಾ, ಏನಕ್ಕೆ ಸೀರೆ ತೊಗೋತೀಯ, ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟು ಅಂತ. ಹೌದು, ಅದನ್ನು ನಾನು ಒಪ್ತೀನಿ. ಆದರೆ ಎಲ್ಲರಿಗೂ ವೈರಾಗ್ಯ ಬಂದಮೇಲೆ ಆ ಥರ ಅಂತಾರೆ ಹೊರತು ಆ ಒಂದು ಏಜಲ್ಲಿದ್ದಾಗ ಎಲ್ಲರಿಗೂ ಈ ಥರ ಕ್ರೇಜ್ ಇದ್ದೇ ಇರುತ್ತೆ. ನಾವು ಸುಲಭವಾಗಿ ಹೇಳ್ಬಿಡ್ಬೋದು, ಬೇಡ ಅದೆಲ್ಲ ಡೆಡ್ ಇನ್ವೆಸ್ಟ್ಮೆಂಟು, ಹಾಕ್ಬೇಡಿ ಬಟ್ಟೆಗಳಿಗೆ ಅಂತ ಬುದ್ಧಿ ಹೇಳುವಾಗ ಅಥವಾ ನೀತಿ ಹೇಳುವಾಗ ಹೇಳ್ಬಿಡ್ಬೋದು. ಆದರೆ ನಾವೆಲ್ಲ ಅದನ್ನೆಲ್ಲ ದಾಟ್ಕೊಂಡು ಬಂದಿರ್ತೀವಿ. ಒಂದು ಹಂತಕ್ಕೆ ಬಂದಾಗ, ಒಂದು ಏಜ್ ಆಗಿದ್ದಾಗ ವೈರಾಗ್ಯದ ಮಾತುಗಳು ಸಹಜ. ಆದರೆ ಕೆಲವ್ರಿಗೆ ಆ ಥರ ಕ್ರೇಜು ಏಜಲ್ಲಿ ಇದ್ದೇ ಇರುತ್ತೆ. ಅದನ್ನೆಲ್ಲ ನಾವು ತೀರಾ ಕಟ್ಟಿಟ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಆದಷ್ಟು ಒಂದು ಸ್ವಲ್ಪ ನಮಗೆ ಅಗತ್ಯತೆ ಇದ್ದಷ್ಟನ್ನ ತಗೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಆಮೇಲೆ ಏನು ಅಂತಂದರೆ, ನಾವು ತೀರಾ ಒಂದಷ್ಟು ದಿನ ನೋಡಿ, ವೈಟ್ beauty ಅಂತ ಹೇಳಿದ್ನಲ್ಲ, ಇದು ರಫ್ ಆಗಿಲ್ಲ, ತುಂಬ ಸಾಫ್ಟಾಗಿದೆ ಮೆಟೀರಿಯಲು. ನೀವು ಹೋದಾಗ ನೋಡಿ, ಸಿಕ್ಕಿದ್ರೆ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಆಮೇಲೆ ಇದೆಲ್ಲ ನೋಡಿ, ಸೆಮಿ ಮೈಸೂರು ಸಿಲ್ಕ್ ಸೀರೆಗಳು, ಕಲರ್ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿವೆ. ಇವಾಗೆಲ್ಲ ಟ್ರೆಂಡಿಂಗ್ ಅಲ್ವಾ ಅದು. ನಾನು ಆಗಲೇ ಹೇಳಿದ್ನಲ್ಲ, ನೀಡಿ ಪೀಪಲ್ಗಳಿಗೆ ನಿಮಗೆ ಉಟ್ಟು ಬೇಜಾರಾಗಿದ್ದಾಗ ಅದನ್ನು ವಾಶ್ ಮಾಡಿ ಅಟ್ಲೀಸ್ಟ್ ಒಂದು ಐರನ್ ಮಾಡಿ ಅದನ್ನು ಕೊಟ್ಟರೆ ತುಂಬ ಖುಷಿ ಪಟ್ಕೊಂಡು ಎಷ್ಟೋ ಜನ ತುಂಬ ಕಷ್ಟಪಡ್ತಾ ಇರ್ತಾರಲ್ವ, ಅಂಥವ್ರಿಗೆ ನಾವು ಕೊಟ್ಟರೆ ಅವ್ರ ಮುಖದಲ್ಲೂ ಕೂಡ ನಾವು ಒಂದು ನಗುನ, ಒಂದು ಸಂತೋಷನ ಕೊಟ್ಟಂಗಾಗುತ್ತೆ. ನಮ್ಮ ವಾರ್ಡ್ರೋಬ್ಗೆ ನಾವು ಹೊಸ ಸೀರೆಗಳನ್ನ ತೊಗೊಳಕ್ಕೂ ಕೂಡ ಹುಮ್ಮಸ್ ಬರುತ್ತೆ, ಮನೇನೂ ಕೂಡ ನೀಟಾಗಿರುತ್ತೆ. ಎಲ್ಲ ತಂದು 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 ತುಂಬಿಕೊಂಡು ಹಳೇದ್ರ ಜೊತೆಗೆ ಹೊಸದನ್ನು ತುಂಬ್ಕೋಬಾರ್ದು. ಆಮೇಲೆ ವಾಸ್ತು ಪ್ರಕಾರನೂ ಅಷ್ಟೇ, ಹಳೇ ವಸ್ತುಗಳನ್ನ ಜಾಸ್ತಿ ದಿವಸ ಶೇಖರಣೆ ಮಾಡ್ಕೋಬಾರ್ದಂತೆ. ನೀಡಿ ಪೀಪಲ್ಗೆ ಕೊಡಬೇಕಾದ್ರೂ ಕೂಡ ಅದನ್ನು ನಾವು ಅದು ದುಸ್ಥಿತಿಲಿದ್ದಾಗ ಕೊಡಬಾರ್ದು. ಅರ್ದಿರೋದು ಅಥವಾ ಉಪಯೋಗ್ಸೋಕ್ಕಾಗದೇ ಇರೋದು ಆ ಥರದ್ದನ್ನೆಲ್ಲ ಕೊಡೋಕೆ ಹೋಗಬಾರ್ದು. ಅದು ನಮಗೆ ದರಿದ್ರ ಬಂದ್ಬಿಡುತ್ತಂತೆ. ಆ ಥರದ್ದನ್ನೆಲ್ಲ ಎಸ್ದುಬಿಡ್ಬೇಕು. ಸ್ವಲ್ಪ ಉಡೋ ಕಂಡೀಷನಲ್ಲಿ ಇರೋವಂಥ ಸೀರೆಗಳನ್ನ ವಾಶ್ ಮಾಡಿ ಐರನ್ ಮಾಡಿ ಕೊಟ್ಟರೆ ಅವ್ರ ಮುಖದಲ್ಲೂ ನಾವು ಸಂತೋಷ ತಂದಂಗೆ ಆಗುತ್ತೆ. ನಮ್ಮ ವಾರ್ಡ್ರೋಬ್ಗೂ ಒಂದು ಹೊಸ ಸೀರೆಗಳನ್ನ ತಂದು, ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಶೇಖರಣೆ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಹೆಂಗಸ್ರ ಜೊತೆಗೆ ಎಷ್ಟು ಜನದ ಮನೆಗಳಲ್ಲಿ ಈ ಥರ ಇರ್ತಾರೆ ರೀ, ಅವ್ರ ಹಸ್ಬೆಂಡ್ ಬಂದು ಕಾಯ್ಕೊಂಡು ನಿಂತಿದ್ದು ಸೀರೆಗಳನ್ನ ತಗೋತಾಯಿದ್ರು. ಈ ಥರ ಕೆಲವು ಮನೇಲಿ ಬಟ್ಟೆಗಳಿಗಿರಲಿ, ಊಟ ತಿಂಡಿಗೆ ಗಂಡಸ್ರುಗಳ ಹತ್ರ, ದುಡಿಯೋ ಗಂಡಸ್ರ ಹತ್ರ ದುಡ್ಡು ಇಸ್ಕೊಳ್ಳೋದು ಕಷ್ಟ. ಅಂಥದ್ರಲ್ಲಿ ಒಂದಷ್ಟು ಜನ ಬಂದು ಅವ್ರ ಹೆಂಡ್ತಿದಿರಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಸೀರೆಗಳನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಆಮೇಲೆ ಕ್ಯಾಶ್ ಕೊಡೋಕ್ಕಾಗಿರ್ಬೋದು. ಕೆಲವೊಂದು ಕೌಂಟ್ರು ಜಿಪೇಗೆ ಅಂತಲೇ ಇತ್ತು, ಅಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ರು ನೋಡಿ. ಫಸ್ಟ್ ಡೇ ಅಲ್ವಾ, ತುಂಬ ಕ್ರೌಡ್ ಇತ್ತು. ಒಂದು 1 ಅವರ್ ತನಕ ಸ್ವಲ್ಪ ಜನ ವೆಯ್ಟ್ ಮಾಡಬೇಕಾಗಿತ್ತು ಬಿಲ್ ಕೌಂಟ್ರ್ ಹತ್ರ, ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದು ಪೇಷನ್ಸಿಂದ ನಿಂತ್ಕೊಂಡು ಬಿಲ್ನ ಪೇ ಮಾಡ್ತಾಯಿದ್ರು. ನೋಡಿ ಖುಷಿ ಆಯಿತು. ನೆಕ್ಸ್ಟ್ ವಿಡಿಯೋ ಜೊತೆ ಸಿಕ್ಕೋಣ. ನಮಸ್ಕಾರ.